ನಮಸ್ತೆ ಸ್ನೇಹಿತರೆ ವಿಜಯಾ ನ್ಯೂಸ್ಗೆ ಸ್ವಾಗತ ಟೌನ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಟ್ಯಾಕ್ಸಿ ಡೈವರ್ಜನ್ ಕೇಸ್ ಪತ್ತೆ ಮಾಡಿದ್ದಾರೆ ಈ ಇನ್ಸಿಡೆಂಟ್ ಸೆವೆಂತ್ ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಬೆಳಿಗ್ಗೆ ಅರೌಂಡ್ ಒಂದುವರೆಗೆ ಆಗಿದೆ ಅಮ್ಮ ಟೈಮ್ ಅರೌಂಡ್ ಆಗಿದೆ ಆ ಟೈಮ್ಗೆ ಅವರು ಮೊಡ ಸೊಬ್ರೆಂಡಿ ಎಲ್ಲೇ ಥರ ಇದೆ ಬೇಸಿಕಲಿ ಒಬ್ಬರು ಓಲ್ಡ್ ಲೇಡಿ ಸೀನಿಯರ್ ಸಿಟಿಸನ್ ಲೇಡಿ ಕೆ ಎಸ್ ಆರ್ ಟಿ ಸಿ ಬಸ್ ಸ್ಟ್ಯಾಂಡ್ ಹತ್ರ ಇಂತ ನಡ್ಕೊಂಡು ಹೋಗ್ತಾ ಇದ್ದಾರೆ ಆ ಟೈಮ್ಗೆ ಒಬ್ಬರು ನಮ್ಮ ಆರೋಪಿ ಅವರಿಗೆ ಒಬ್ಬರು ಫಾಲೋ ಮಾಡಿದ್ದಾರೆ ಅವ್ರಿಗೆ ಸ್ಟಾಪ್ ಮಾಡಿಕೊಂಡು ಅವ್ರದ್ದು ಅಟೆನ್ಷನ್ ಡೈವರ್ಷನ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಮತ್ತು ಬೇರೆ ಪ್ರೊಫೆಸರ್ಸ್ ಥರ ಮಾಡಿದಾರೆ ಅಂದರೆ ಸೀನಿಯರ್ ಸಿಟಿಜನ್ದು ಪೆನ್ಷನ್ ಸಿಗ್ತದೆ ನಿಮಗೆ ಈ ಥರ ಕ್ವೆಶನ್ ಮಾಡಿ ನಿಮಗೆ ಹೆಚ್ಚಾಗಿ ಸಿಗುತ್ತೆ ಈ ಥರ ಅವ್ರಿಗೆ ಅವ್ರ ಜೊತೆಗೆ ಮೋಸ ಮಾಡಿ ಆಮೇಲೆ ಅಟೆನ್ಷನ್ ಡೈವರ್ಷನ್ ಮಾಡೋಕ್ಕಾಗಿ ಅವರಿಗೆ ಫೈವ್ ಈ ಥರ ಕಲೆಕ್ಷನ್ ಆಗಿದೆ ಅವರ ಜೊತೆಗೆ ಸೊ ಸಿ ವಿ ಮುಖಾಂತರ ಈ ಕೇಸಲ್ಲಿ ಆರೋಪಿ ತುಂಬ ನೋಟೋರಿಯಸ್ ಆರೋಪಿ ಹೊಟ್ಟೆ ಮಂಜು ಅವರು ಸಿಕ್ಕಿದ್ದಾರೆ ಮೊದಲೇ ಕೂಡ ಮೀಡಿಯಲ್ಲಿ ಬಂದಿದೆ ಅರೌಂಡ್ ಸಿಕ್ಸ್ ಸೆವೆನ್ ಮಂತ್ಸ್ ಬ್ಯಾಕ್ ಅವರಿಗೆ ಟ್ರಾಫಿಕ್ ಸಿಗ್ನಲ್ ಅಲ್ಲಿ ಟ್ರಾಫಿಕ್ ಕಾನ್ಸ್ಟೇಬಲ್ ಮತ್ತೆ ಬೇರೆ ಯಾರು ಸಿಬ್ಬಂದಿ ಕುರ್ತಿ ಡ್ರೆಸ್ ಅಲ್ಲಿ ಒಂದು ಸ್ಕೂಟಿ ರೈಡರ್ಗೆ ಸ್ಟಾಪ್ ಮಾಡಿಕೊಂಡು ಅವರಿಗೆ ಅರೆಸ್ಟ್ ಮಾಡಿದ್ದಾರೆ ಅದೇ ಸೇಮ್ ಪರ್ಸನ್ ಫೇಲ್ ಆದಮೇಲೆ ನಮ್ಮ ಚಿಂತಾಮಣಿಯಲ್ಲಿ ಮತ್ತು ಕೋಲಾರಲ್ಲಿ ಎರಡು ಒಫೆನ್ಸ್ ಮಾಡಿದ್ದಾರೆ ಕೊಲ್ಲಾರಲ್ಲಿ ಕೂಡ ಸೇಮ್ ಥರದ್ದು ಒಫೆನ್ಸ್ ಮಾಡಿದ್ದಾರೆ ಸೊ ಆ ಕೇಸಲ್ಲಿ ಕೂಡ ರಿಕವರಿ ಆಗಿದೆ ಈ ಕೇಸಲ್ಲಿ ನಾವು ಹೊಟ್ಟೆ ಮಂಜುಗೆ ಅರೆಸ್ಟ್ ಮಾಡಿ ಅವರಿಂದ ರಿಕವರಿ ಕೂಡ ಮಾಡಿದ್ದೀವಿ ನಮ್ಮ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅವರಿಂದ ಕೂಡ よかったです。<music> <music>